ಕೃಷಿ ಇಲಾಖೆಯ ನಿರ್ದೇಶಕರಾದಂಥ ಪ್ರವೀಣ್ ಗೌಡ ಪಾಟೀಲ್, ತೋಟಗಾರಿಕೆ ಇಲಾಖೆಯ ನಿರ್ದೇಶಕ ಯೋಗೇಶ್ ಅವರು ಕೂತ್ಕೊಂಡು ಮೀಟಿಂಗ್ ಮಾಡಿದ್ರು. ಇಡೀ ನಮ್ಮ ಕ್ಷೇತ್ರದಲ್ಲಿಗೆ ನಾವು ನವಲಗುಂದ ವಿಧಾನಸಭಾ ಕ್ಷೇತ್ರದಲ್ಲಿ ಇಪ್ಪತ್ತೇಳು ಸಾವಿರದ ಎರಡ್ನೂರ ಎಪ್ಪತ್ನಾಲ್ಕು ಹೆಕ್ಟರ್ ಪ್ರದೇಶ ಅಂತ ಕೊಟ್ಟಿದ್ವಿ ಕ್ರಾಪ್ ಲಾಸ್. ಆಮೇಲೆ ಹುಬ್ಬಳ್ಳಿ ತಾಲೂಕಿನಾಗ ಒಂದ್ ಸಾವಿರದ ಎಂಟುನೂರ ಒಂದರ ಎಪ್ಪತ್ತೆರಡು, ಅಣ್ಣಿಗೇರಿ ತಾಲೂಕಿನಲ್ಲಿ ಹದಿನೇಳು ಸಾವಿರದ ಎರಡ್ನೂರ ನಾಲ್ಕು ಒಟ್ಟು ಹಾನಿಯಾದಿದ್ದು. ಇದರೊಳಗೆ ನಾವು ಎಫ್ ಐ ಡಿ ಮಾಡಿದ್ರೆ ಮಾತ್ರ ಇದಕ್ಕೆ ಲಿಂಕ್ ಆಗುತ್ತೆ. ಎಫ್ ಐ ಡಿ ಮಾಡ್ಕೊಳ್ಳದಂತ ರೈತರು ನವಲಗುಂದ ವಿಧಾನಸಭಾ ಕ್ಷೇತ್ರದಲ್ಲಿ ಐದು ಸಾವಿರದ ಎರಡ್ನೂರ ನಲವತ್ಮೂರು ಜನ ಅದಾರೆ. ಆಮೇಲೆ ಅಣ್ಣಿಗೇರಿ ತಾಲೂಕಿನಾಗ ಮೂರ್ ಸಾವಿರದ ಒಂಬೈನೂರ ಮೂವತ್ತೈದು ಜನ ಅದಾರ. ಹುಬ್ಬಳ್ಳಿ ಗ್ರಾಮೀಣ ತಾಲೂಕಿನಾಗ ಎರಡ್ ಸಾವಿರದ ಹದಿನಾರು ಜನ ರೈತರು, ಒಟ್ಟ ಒಂದೂರ ತೊಂಬತ್ನಾಲ್ಕು ಜನ ಎಫ್ ಐ ಡಿ ಮಾಡ್ಕೊಳ್ತಕ್ಕಂಥವ್ರು ಬಾಕಿ ಅದ. ಮಾನ್ಯ ಮುಖ್ಯಮಂತ್ರಿ ಅಂತ ಸಿದ್ದರಾಮಯ್ಯ ಅವರು ನಿನ್ನೆ ಧಾರವಾಡ ಕೃಷಿ ವಿಶ್ವವಿದ್ಯಾಲಯದ ರೈತರ ಕೃಷಿ ಮೇಳದಲ್ಲಿ ನಾವು ಶೀಘ್ರವಾಗಿ ಪರಿಹಾರ ಕೊಡಕತ್ತೀವಿ. ಅದಕ್ಕೆ ಧಾರವಾಡ ಜಿಲ್ಲೆಯ ಅಧಿಕಾರಿಗಳು, ಎಲ್ಲಾ ತಾಲೂಕು ಮಟ್ಟದ ಅಧಿಕಾರಿಗಳು ಬಹಳ ಫಾಸ್ಟ್ ಆಗಿ ಕೆಲಸ ಮಾಡ್ಲಿಕ್ಕೆ, ಇಲ್ಲೇ ಹೆಚ್ಚಿನ ಬೇಗ ಪರಿಹಾರ ವಿತರಣೆ ಮಾಡ್ಲಿಕ್ಕೆ ನಮಗೆ ಅವಕಾಶ ಸಿಕ್ಕತ್ತೆ ಅಂತ ತಿಳ್ಕೊಂಡು ಹೇಳಿ ಜಿಲ್ಲಾ ಉಸ್ತುವಾರಿ ಸಚಿವರಿಗೆ, ಶಾಸಕರಿಗೆ, ಜಿಲ್ಲಾಧಿಕಾರಿಗಳಿಗೆ ಅಭಿನಂದನೆಗಳು ಕೂಡ ಸಲ್ಲಿಸಿದ್ದು ತಮ್ಗೆ ಗೊತ್ತಿರ್ತಕ್ಕಂಥದ್ದು. ಅದು ಕೂಡ ನಾವು ಬೇಗ ಕೊಡಿಸ್ಬೇಕು ಅಂದ್ರೆ ಇವೆಲ್ಲ ಎಂಟ್ರಿ ಆಗ್ಬೇಕು. ಇದೊಂದು ಎರಡು ಮೂರು ದಿವಸದಾಗೆ ಎಂಟ್ರಿ ಆಗ್ಬೇಕು ಅನ್ನೋಂಥ ಒಂದು ಫಾಸ್ಟ್ ಕೆಲಸವನ್ನ ಮಾಡ್ತಕ್ಕಂಥ ಪ್ರಯತ್ನ ಮಾಡಕತ್ತೀವಿ. ಅದಕ್ಕೆ ನಾನು ರೈತರಿಗೆ ತಮ್ಮ ಮೂಲಕ ಮನವಿ ಮಾಡ್ತಕ್ಕಂಥದ್ದು, ನೀವು ಎಫ್ ಐ ಡಿ ಮಾಡ್ಕೊಂಡ್ರೆ ಮಾತ್ರ ಇವತ್ತ ನಮ್ಮ ಬರ ಬೆಳೆ ಪರಿಹಾರ ಬರುತ್ತೆ. ಅದಕ್ಕೆ ಕೂಡಲೇ ನೀವು ಬೆಳೆ ಇವನ್ನ ಎಫ್ ಐ ಡಿ ಮಾಡಿಸ್ಕೊಳಕ್ಕೆ ತಾವು ಆ ರೈತ ಸಂಪರ್ಕ ಕೇಂದ್ರಗಳು, ಗ್ರಾಮವನ್ನು ನೀವೆಲ್ಲಿ ಚೆಕ್ ಮಾಡ್ಕೊಳಕೈತಿ ಅದು ಮಾಡ್ಕೊಂಡು ಅಪ್ಡೇಟ್ ಮಾಡ್ಕೊಡ್ರಿ ಅನ್ನೋಂಥ ಮನವಿಯನ್ನ ಮಾಡ್ಲಿಕ್ಕೆ ಬಯಸ್ತೇನೆ. ಅದು ಕೂಡ ಈ ತಂತ್ರಾಂಶ ಹೇಗೆ ಇದೆ ಅಂದ್ರೆ, ಆನ್ಲೈನ್ದಾಗ ಎಂಟ್ರಿ ಮಾಡದಿದ್ರೆ ಬಹಳ ಸಮಸ್ಯೆ. ಈಗ ಏನಿದ್ರು ಯಾಕಂದ್ರೆ ದುಡ್ಡು ಜಮಾ ಆಗೋದು ಆನ್ಲೈನ್ ಮೂಲಕನೇ, ಅವ್ರ ಅಕೌಂಟಿಗೆ ಹೋಗಿ ಜಮಾ ಆಗುತ್ತೆ. ಅದಕ್ಕೆ ಕೂಡಲೇ ಮಾಡ್ಬೇಕು ಅನ್ನುವಂಥದ್ದು ಇವತ್ತ ಒಂದ್ ಸಭೆ ಮಾಡಿದ್ವಿ, ತುರ್ತು ಸಭೆ. ತುರ್ತು ಸಭೆ ಇವ್ರು ಅಕಸ್ಮಾತ್ ಬಂದಿದ್ರು ನಾಳೆ ಕರೆದು ಮತ್ತೆ ಅನ್ನುವಂಥ ದಿಶೆಯೊಳಗೆ ಇವತ್ತೆಲ್ಲ ಚರ್ಚೆ ಮಾಡಿ ಒಂದು ಅಂತಿಮ ಹಂತಕ್ಕೆ ಬಂದ ನಂತರ ಈ ತೀರ್ಮಾನ ತೆಗೆದುಕೊಂಡಿವಿ. ಅದಕ್ಕೆ ನಾ ರೈತರಿಗೆ ಮನವಿ ಮಾಡ್ತಕ್ಕಂಥದ್ದು, ಕೂಡಲೇ ನೀವು ಏನೇ ಕೆಲಸ ಇರ್ಲಿ, ಈ ಪರಿಹಾರಕ್ಕೆ ಏನ್ ಬೇಕಲ್ಲ ಅದಕ್ಕೆ ಎಫ್ ಐ ಡಿ ಮಾಡಿಸ್ತಕ್ಕಂಥ ಕೆಲಸವನ್ನ ತಾವು ಮಾಡ್ಬೇಕು ಅನ್ನುವಂಥ ಮನವಿಯನ್ನ ರೈತರಿಗೆ ನಾನೆಲ್ಲ ಮಾಡ್ಲಿಕ್ಕೆ ಬಯಸ್ತೇನೆ. ಇದು ಕೂಡ ನಮ್ಮಲ್ಲಿ ಇರ್ತಕ್ಕಂಥದ್ದು ಫ್ಲಡ್ ನಿಂದ ಬಹಳ ರಸ್ತೆಗಳು ಹಾಳಾಗ್ಬಿಟ್ಟವು. ಅಂದ್ರೆ ಮಳಿ ಹತ್ತಿ ಹತ್ತಿ ಅದು ನೆನೆದು ಹೋಗ್ಬಿಡ್ತು. ನೆನೆದು ಹೋಗಿ ಅದನ್ನ ರಿಪೇರಿ ಮಾಡೋದು ಬಹಳ ಕಷ್ಟ ಆಗಿದೆ. ಅದು ಬಿಟ್ರೆ ಒಂದು ತಡಾಳದಿಂದ ನಲ್ಗುಂದ್ ಹೋಗ್ತಕ್ಕಂಥ ಬೆಣ್ಣೆಹಳ್ಳದ ಹಾಗೂ ದೊಡ್ಡ ಹಳ್ಳಕ್ಕೆ ಸೇತುವೆ ಐತಲ್ಲ, ಪೂರ್ತಿ ಅದು ಏನೂ ಮಾಡಕ ಬರದಂತ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಒಂದು ಕೋಟಿ ರೂಪಾಯಿ ಟೆಂಪರರಿ ಸೈಡ್ ಮಾಡಕ್ ರಸ್ತೆ ಮಾತ್ರ ಕೊಡ್ತೀವಿ ಅಂತ ನಿನ್ನೆ ಸರ್ಕಾರ ಮಾನ್ಯ ಸತೀಶ್ ಜಾರಕಿಹೊಳಿ ಅವರು ಒಪ್ಕೊಂಡಾರ. ಅದಕ್ಕೆ ಅರವತ್ತೈದು ಕೋಟಿ ರೂಪಾಯಿಂದ ಎಪ್ಪತ್ತು ಕೋಟಿ ಹಣ ಬೇಕಾಗುತ್ತೆ ಎರಡು ಹೊಸ ಸೇತುವೆಗಳನ್ನ ನಿರ್ಮಾಣ ಮಾಡಕ್ಕೆ. ಅದಕ್ಕೊಂದು ತೀರ್ಮಾನಕ್ಕೆ ನಾನು ಬರ್ತೀನಿ, ಕೊಡ್ತೇನೆ ಅನ್ನುವಂತ ಮಾತು ಭರವಸೆಯನ್ನ ಈಗಾಗಲೇ ಲೋಕೋಪಯೋಗಿ ಸಚಿವರು ಕೊಟ್ಟಿದ್ದಾರೆ. ಇಷ್ಟು ವಿಷಯಗಳನ್ನ ತಮ್ಮ ಗಮನಕ್ಕೆ ತರೋದ್ರ ಮೂಲಕ ಮತ್ತೆ ಕೆಲವು ಕಡೆ ಇದು ಯಾವ್ದೋ ಹಾಲು ಕುಸಿಗಳು ಬಳ್ಳೂರು ಅದು ಕನೆಕ್ಷನ್ ಸ್ಟಾಪ್ ಆಗಿತ್ತು. ಆಮೇಲೆ ನಮ್ಮ ಇಬ್ರಾಹಿಂಪುರದ ಹತ್ರ ಹೋಗ್ತಕ್ಕಂಥ ರಸ್ತೆಯಲ್ಲಿ ಎರಡು ಸೇತುವೆಗಳು ಮಳೆ ಆದ್ರೆ ನಾವು ಇಮಿಡಿಯೇಟ್ ಆಗಿ ಬಂದಾಗ್ಬಿಡ್ತಾವ. ಅದಕ್ಕೂ ಕೂಡ ಇವತ್ತ ಮಂಜೂರಾತಿ ಪಡಿಲಕ್ಕ ಪ್ರಯತ್ನವನ್ನ ಮಾಡಕತ್ತೀವಿ. ಆಮೇಲೆ ಯಮನೂರು ಮತ್ತ ಪಡಿಸೂರು ನಡಕ ಅದು ಕೂಡ ಇಮಿಡಿಯೇಟ್ ಆಗಿ ಬಂದಾಗ್ತಕ್ಕಂಥದ್ದೈತಿ. ಮೊರಂ ರಸ್ತೆಯಲ್ಲಿ ಒಂದು ಐತಿ ಕೆಲ ಮೂರ್ನಾಲ್ಕು ಕಡೆ ಸೇತುವೆಗಳನ್ನ ನಿರ್ಮಾಣ ಮಾಡ್ಬೇಕು ಅನ್ನುವಂಥದ್ದು ಒಂದು ಬೇಡಿಕೆ ಇದೆ. ಡಾಂಬರ್ ರಸ್ತೆಗಳಂತೂ ಬಹಳ ಕೆಟ್ಟ ಹೋಗ್ಬಿಟ್ಟವು. ಅದನ್ನ ದುರಸ್ತಿ ಮಾಡಕ್ಕೆ ಇವತ್ತು ಸರ್ಕಾರ ಒಪ್ಪಿಗೆ ಕೊಡಕತ್ತಾರ. ಅದು ಕೊಡುವಂತ ವ್ಯವಸ್ಥೆ ಕೂಡ ಮಾಡ್ತೀವಿ. ಅದಕ್ಕೆ ಈ ಲಾಸ್ ಆದಂತ ವ್ಯವಸ್ಥೆಯನ್ನ ಮಾನ್ಯ ರೈತರ ಗಮನಕ್ಕೆ ತರ್ಬೇಕು ಅಂತ ಹೇಳಿ ತಮ್ಮ ಮೂಲಕ ವಿನಂತಿಯನ್ನು ಮಾಡ್ತೀನಿ.